ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ? ನಾನಿಲ್ಲಿ bikarnakatte Infant Jesus shrineಗೆ ಹೋಗಿದ್ದೆ. ಇಲ್ಲಿ ಹಬ್ಬದ ಪ್ರಯುಕ್ತ ನೊವೆನ ನಡೀತಾ ಇದೆ 9 ದಿನ. ಇವತ್ತು 2ನೇ ದಿನ ನೊವೆನ. ಹಾಗೆಯೇ ಒಂದು ಪುಟ್ಟ ಲಾಗ್ ಮಾಡಿದೆ ಹೋಗ್ತಾ. 14 ಮತ್ತು 15ನೇ ತಾರೀಕಿಗೆ ಹಬ್ಬ ಇದೆ ಸಾಂತ್ಮಾರಿ. ಹಾಗೆಯೇ ನೊವೆನದ ಟೈಮಲ್ಲಿ ಡೈಲಿ ಬೇರೆ ಬೇರೆ ಪ್ರೇಯರ್ ಇರುತ್ತೆ, ಕೊಂಕಣಿ ಪ್ರೇಯರ್. ಹಾಗೆಯೇ ಮತ್ತು ಊಟದ ವ್ಯವಸ್ಥೆ ಸಹ ಇದೆ ಮಧ್ಯಾಹ್ನ. ನೋಡ್ತಾ ಹೋಗಿ, ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಆದಷ್ಟು, ಹಾಗೆಯೇ ಶೇರ್ ಮಾಡಿ ವಿಡಿಯೋವನ್ನು.
ಹಾಗೆಯೇ ಇಲ್ಲಿ ಕ್ರಿಸ್ಮಸ್ ಸ್ಟಾರ್ಗಳೆಲ್ಲ ಇತ್ತು, ಬೇರೆ ಬೇರೆ ಕೈಯಿಂದ ಮಾಡಿದ ಸ್ಟಾರ್ಗಳೆಲ್ಲ, ಗೋಧೂಳಿಗಳೆಲ್ಲ. ಹಾಗೆಯೇ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಸಹ ಧನ್ಯವಾದ. Thank you. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್. ಹಾಗೆಯೇ ಇದರಲ್ಲಿ ನಿಮಗೆ ಹೈಪ್ ಆಪ್ಷನ್ ಇದೆ, ಅದನ್ನು ಹೈಪ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿ ವಿಡಿಯೋಗೆ.